ಮಂಗ ತಂದದ್ದು.
ಮಂಗ ತಂದದಂತೆ. ಮಂಗ ಮಂಗ ಕೆಳಗೆ ಹಾಕಿದೆ, ಅವನಿಗೆ ಎಳ್ನೀರು ಸಿಕ್ಕಿದೆ ನೋಡಿ. ಮರದಿಂದ ಬಿದ್ದಿದೆ, ಮೇಲೆ ಮರ ಇದೆ, ತೆಂಗಿನ ಮರ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ, ಚೆನ್ನಾಗಿದ್ದೇನೆ. ಅದೇ ಥರ ಇವಾಗ ಎಲ್ಲಿ ಹೋಗ್ತಾ ಇದ್ದೇನೆ ಅಂತ ಅನ್ಕೋತಾ ಇದ್ದೀರಾ? ಸೊ ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ಇವತ್ತೊಂದು ರೆಸಿಪಿ ಹೇಳ್ಕೊಡ್ತಾ ಇದ್ದೇನೆ. ಏನಪ್ಪ ಅಂತ ಹೇಳಿದರೆ, ಇವತ್ತು ದಾಲ್ ಸಾಂಬಾರು ಯಾವ ಥರ ಮಾಡ್ತೇನೆ ಅಂತ ಹೇಳ್ಕೊಂಡು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ನಮ್ಮದು ಉಡುಪಿ ಮತ್ತು ಮ್ಯಾಂಗ್ಳೂರು ಸೈಡಲ್ಲಿ ಬ್ರಾಹ್ಮಿಣ್ಸರು ಒಂದು rasam ಥರ ಮಾಡ್ತಾರೆ. ಸೊ ನೀವು ನೋಡಿರ್ಬೋದು, ಟೆಂಪಲೆಲ್ಲ ಹೋದರೆ ತುಂಬ ಜನರಿಗೆ ತುಂಬ ಇಷ್ಟ ಇರುತ್ತೆ ಟೆಂಪಲಲ್ಲಿ ಊಟ ಮಾಡೋದು ಅಂತ ಹೇಳಿದರೆ. ಯಾಕಂತೇಳಿದರೆ ಟೆಂಪಲಲ್ಲಿ ಒಂಥರ ಸಾಂಬಾರು ಮಾಡ್ತಾರೆ, ಅದು ಬೇಳೆ ಸಾರು, ಬಟ್ ತುಂಬ ಟೇಸ್ಟ್ ಆಗುತ್ತೆ. ಅದೇ ಥರ ಇವತ್ತೊಂದು ರೆಸಿಪಿನ ನಿಮಗೆ ಹೇಳ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್, ಅದು ಯಾವ ಥರ ಮಾಡಬೇಕಂತ ಹೇಳ್ಕೊಂಡು. ಸಾಂಬಾರು ಮಾಡೋಕ್ಕೆ ಮೇಯ್ನಾಗಿ ಕರಿಬೇವಿನ ಎಲೆ ಬೇಕೇ ಬೇಕು. ಯಾಕಂದರೆ ಸೊ ಅದರದ್ದೊಂದು ಟೇಸ್ಟ್ ಇರ್ಬೋದು ಅಥವಾ ಅದರದ್ದೊಂದು ಪರಿಮಳ ಇರ್ಬೋದು, ಸೊ ತುಂಬಾ ಒಳ್ಳೆ ಆಗುತ್ತೆ. ಆದಷ್ಟು ನಿಮ್ಮ ಮನೆಯಲ್ಲೇ ಬೆಳೆದ ತರಕಾರಿ ಇರ್ಬೋದು ಅಥವಾ ಗಿಡ ಇರ್ಬೋದು, ಅದನ್ನು ಬಳಸಿ, ತುಂಬ ಚೆನ್ನಾಗಾಗುತ್ತೆ ಟೇಸ್ಟ್ ಕೂಡ. ಸೊ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ತೋಟದಲ್ಲಿ ಸಣ್ಣ ಗಿಡ ಇದೆ, ಜಾಸ್ತಿ ಏನು ದೊಡ್ಡದಿಲ್ಲ ಕರಿಬೇವಿನ ಗಿಡ. ಸೊ ಸಣ್ಣ, ಅದರಿಂದ ಸ್ವಲ್ಪ ಕರಿಬೇವಿನ ಎಲೆ ಕಿತ್ಕೊಂಡು ಹೋಗ್ಬಿಟ್ಟು ಮನೆಯಲ್ಲಿ ಸಾಂಬಾರು ಮಾಡೋದು ಯಾವ ಥರ ಅಂತ ಹೇಳಿ ಹೇಳ್ಕೊಡ್ತೇನೆ ನಾನು. ಹಾಗೆ ಕರಿಬೇವಿನ ಎಲೆ ಕೂಡ ಕೊಯ್ತಾ ಇದ್ದೇನೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಸಣ್ಣ ಗಿಡ, ತುಂಬ ದೊಡ್ಡದಿಲ್ಲ. ಬಟ್ ಈ ಥರ ಎಲ್ಲ ಹಳ್ಳಿ ಸೈಡಲ್ಲಿ ಯಾವುದು ತಲೆ ಬಿಸಿನೇ ಇಲ್ಲ. ಏನಾದರೂ ಬೇಕಂತ ಹೇಳಿದರೆ ಬೇಗ ಹೋಗ್ಬಿಟ್ಟು ಕೊಯ್ದುಕೊಂಡು ಬಂದರೆ ಆಯಿತು. ಅಪ್ಪ ಬೆಚ್ಚೂರು ತೋಜುಜಿ ಮಾರಿಯ ದೊಂಬುಡು
ಮುಲ್ಪಂತ್ಲೆ ಮೂಲುಂತ್ಲೆ ಮೂಲುಂತ್ಲೆ ಆಹಾ ಇತ್ತೆ ಹೋಗಿಡು.
ಅಂಚಿಲ ಆಯ್ತು ಬರ್ಪುಂಡು ಇಂಚಿದ ಇಂಚಿಲ್ಲ ಅಲ್ಲಿ. ಅದೇ ಥರ ತೋಟದಲ್ಲಿ ಒಂದು ಸುಗಂಧಿ ಹೂವು ಆಗಿದೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇದು ತುಂಬಾ ಚೆನ್ನಾಗಿ ಸ್ಮೆಲ್ ಇರುತ್ತೆ. ಬಟ್ ಮುಟ್ಕೊಂಡ್ರೆ ತುಂಬ ಹೊತ್ತು ಬರೋದಿಲ್ಲ, ಬೇಗ ಬಾಡಿ ಹೋಗುತ್ತೆ.
ಹ್ಞೂ
ಗಿಡದಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ.
ಫ್ರೂಟ್ಸೇ ಇಜ್ಜಿ ಅಮೂಲು.
ಸೊ ಅದನ್ನೆಲ್ಲ ಕೊಯ್ತಾ ಇದ್ದೇನೆ, ದೇವರಿಗೆ ಇಡೋಣ ಅಂತ ಹೇಳ್ಕೊಂಡು. ತುಂಬ ಚೆನ್ನಾಗಾಗುತ್ತೆ ಅದು ಫುಲ್ಲು. ಇವಾಗ ಸ್ವಲ್ಪ ಮೊಗ್ಗಾಗಿದೆ, ಮಧ್ಯಾಹ್ನ ಹೊತ್ತಿಗಷ್ಟಿಗೆ ಅರಳುತ್ತೆ ಅದು ಚೆನ್ನಾಗಿ.
ತಿನ್ನುವೆ ಸ್ವಲ್ಪ.
ಸೊ ನಿಮ್ಗೆ ಯಾರಿಗಾದರೂ ಗೊತ್ತಿರ್ಬೋದು, ತೋಟದಲ್ಲೆಲ್ಲ ಈ ಥರ ಹೂವಿನ ಗಿಡ ಎಲ್ಲ ಚೆನ್ನಾಗಿ ಕಾಣ್ತದೆ.
ಏ ಕ್ಯಾ ಬಾತ್
ಅದು ತುಂಬ ಕಲರ್ಫುಲ್ಲಾಗಿ ವೈಟಾಗಿ ಕಾಣ್ತದೆ.
ಸಪೋರ್ಟ್. ನೋಡಿ ಗೈಸ್, ಮಂಗ ಈಗ ಒಂದು ಬೊಂಡವನ್ನು ತಲುಪಿಸಿದ್ದಾನೆ.
ಹಾಂ, ಎಲ್ಲಿದೆ?
ಮಂಗನಿಗೊಂದು thanks ಹೇಳಬೇಕು.
ಹಾಂ, ಓ ಬೊಂಡೆ ಸಿಕ್ಕ ನಮ್ಮ ರಿತ್ವಿಕ್ ಸರಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಅವನಿಗೆ ಒಂದು ಎಳ್ನೀರು ಸಿಕ್ಕಿದೆ. ಎಲ್ಲಿಂದ ಸಿಕ್ಕಿದ್ದು ಮನೆ?
ಮಂಗ ತಂದದ್ದು.
ಮಂಗ ತಂದದಂತೆ. ಮಂಗ ಮಂಗ ಕೆಳಗೆ ಹಾಕಿದೆ, ಅವನಿಗೆ ಎಳ್ನೀರು ಸಿಕ್ಕಿದೆ ನೋಡಿ. ಮರದಿಂದ ಬಿದ್ದಿದೆ, ಮೇಲೆ ಮರ ಇದೆ, ತೆಂಗಿನ ಮರ. ಸೊ ಅದರಿಂದ ಕೆಳಗೆ ಬಿದ್ದಿದೆ. ಇಷ್ಟು ಹೂ ಸಿಕ್ಕಿದೆ.
ಅದರೊಟ್ಟಿಗೆ ಒಂದು ತೆಂಗಿನಕಾಯಿ ಸಿಕ್ಕಿದೆ.
ಹಾಂ,
ಒಂಜಿ ಕಲೆ.
ಅದರ ಜೊತೆ ಒಂದು ಎಳ್ನೀರು ಸಿಕ್ಕಿದೆ ನಮಗೆ ಬರುವಾಗ. ಸೊ ಇಷ್ಟು ಹೂ ಕೂಡ ಸಿಕ್ಕಿದೆ, ಚೆನ್ನಾಗಿದೆ ನೋಡಿ, ಎಷ್ಟು ವೈಟ್ ವೈಟ್ ಆಗಿ ಚೆನ್ನಾಗಿ ಕಾಣ್ತದೆ ಅಂತ ಹೇಳ್ಕೊಂಡು. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಇದ್ರ ಹೆಸರು ಏನಂತೇಳಿ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಸ್ಮೆಲ್ ಇದೆ ಈ ಹೂ, ತುಂಬ ಚೆನ್ನಾಗಿದೆ ಸ್ಮೆಲ್ಲು. ಸೊ ನೋಡೋಕೆ ಅಷ್ಟೇ ವೈಟ್ ಆಗಿ ಚೆನ್ನಾಗಿದೆ, ಕಲರ್ಫುಲ್ಲಾಗಿ. ನೋಡಿ ನೋಡಿ ಎಳ್ನೀರು, ಸಣ್ಣ ಎಳ್ನೀರು. ನೀರಿದೆ ಅಲ್ವಾ ಅಂತ ಗೊತ್ತಿಲ್ಲ, ಬಟ್ ಚೆಕ್ ಮಾಡಬೇಕು ಇವಾಗ ಮನೆಗೆ ಹೋಗಿ. ಕರಿಬೇವಿನ ಎಲೆ, ಹೂವು, ಎಳ್ನೀರು ಎಲ್ಲ ಸಿಕ್ಕಿದೆ ನಮಗೆ. ನಮಗೆ ಸಿಕ್ಕಿದೆ ಅಂತ ಹೇಳಿದರೆ ನಾವು ಕೊಯ್ದಿಲ್ಲ ಇದನ್ನು, ಮಂಗ ಕೊಯ್ದು ಹಾಕಿದ್ದು. ಫೈನಲ್ ಅದು ಹೊಟ್ಟೆ ಅಂಡ್ ಬೊಂಡ ಬೊಂಡ ನೀರ್ದ ಆದ ಉಂಡ ಚಿಕನ್ ಒಂದು ಫುಲ್ ಉಂಡಿಯಾ ನೀರು ನೀರು ಪರಿ
ತೂಲಿ. ಮೊಕ ನಂಗೆ.
ಪೋಯಿನ ಕೊಂಚ ಬೊಂಡ ಸಿಕ್ಕಿನಿಕ್. ಫುಲ್ ನೀರಿದೆ ಫ್ರೆಂಡ್ಸ್. ಇಪ್ಪತ್ತು ನಲ್ವತ್ತು ರೂಪಾಯಿ ಎಳ್ನೀರು ಔಟ್ಸೈಡಲ್ಲಿ. ಹಾಂ, ನಲ್ವತ್ತು ರೂಪಾಯಿ ಉಂಟು ಪಿದ್ ಪಿದೆಡ್.
ಹಾ.
ಹಾಂ,
ಅಲ್ಲ, ಬೊಂಡ ಎಲ್ಲೋ ಕಲರ್ ಬೊಂಡ.
ಆ ಬನ್ನಂಗೆ ಬೊಂಡ.
ಹಾ, ಅವು ಐತ ನೀರು ಇಂಚನೆ ಇಪ್ಪುಂಡು.
ಹಾಂ, ಚಪ್ಪೆ ಬೊಂಡ ಮಾತ್ರ ಮರಿಯುರತ ಬರ್ಸತ ಅಂಚಾದಿ ಜನ ಲಾಯ್ಕ್ ಉಪ್ಪುಂಡು. ತುಂಬ ಟೇಸ್ಟ್ ಇದೆ, <laughs> ಸೂಪರ್ ಸೂಪರ್ ದಾಲ ಇದೆ ಚಪ್ಪೆ ಭೂತ. ಹ್ಞೂ ಮತ್ತೆ ಟೇಸ್ಟ್ ಕೊರೊಂದಿಜ್ಜಿ ನೀರು.
ಇದು.
ಇವಾಗ ದಾಲ್ ಏನಿದೆ ಅದನ್ನು ಪಾತ್ರೆಗೆ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ನಿಮಗೆ ಯಾವುದು ದಾಲ್ ಬೇಕು ಅದನ್ನು ತಗೋಬೋದು. ಸೊ ದಾಲ್ ಹಾಕಿದ ಮೇಲೆ ಚೆನ್ನಾಗಿ ವಾಶ್ ಮಾಡಬೇಕು. ನಾನಿಲ್ಲಿ ಚೆನ್ನಾಗಿ ದಾಲ್ನ ವಾಶ್ ಮಾಡಿದ್ದೇನೆ. ಆಮೇಲೆ ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ತಗೊಳ್ಳಿ, ತುಂಬ ಜಾಸ್ತಿ ಇಡೋಕ್ಕೆ ಹೋಗಬೇಡಿ. ಸೊ ನೀರು ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿಣ ಹಾಕಿದ್ದೇನೆ, ಅದೇ ಥರ ಸ್ವಲ್ಪ ಉಪ್ಪು ಹಾಕಬೇಕು. ಸ್ವಲ್ಪ ಆಯಿಲ್ ಕೂಡ ಆ್ಯಡ್ ಮಾಡಿದ್ದೇನೆ, ಸ್ವಲ್ಪ ಅರಿಶಿಣ ಹಾಕಬೇಕು. ಅದೇ ಥರ ಸಣ್ಣ ತುಂಡಾಗುವಷ್ಟು ಒಂದು ಬೆಲ್ಲ ಹಾಕ್ಕೊಳ್ಳಿ. ಮತ್ತು ಒಂದು ಅರ್ಧ ಲಿಂಬೆ ಗಾತ್ರದಷ್ಟು ಹುಣಸೆ ಹುಳಿ ಕೂಡ ಆ್ಯಡ್ ಮಾಡಬೇಕು. ಇದಿಷ್ಟು ಹಾಕೋಬಿಟ್ಟು ಬೇಳೆ ಏನಿದೆ ಅದು ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್, ಓಕೆನಾ? ಸೊ ಇವಾಗ ನಾನು ಸಾಂಬಾರು ಇದಕ್ಕೆ ಪುಡಿ ಮಾಡೋಕ್ಕೆ ಏನೇನು ತಗೊಂಡಿದ್ದೇನೆ ಅಂತ ಹೇಳ್ಕೊಂಡು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಸಾಂಬಾರು ಪುಡಿ ಮಾಡೋಕ್ಕೆ ನಾನು ಇಲ್ಲಿ ಬ್ಯಾಡಿಗೆ ಮೆಣಸು ಹಾಕಿದ್ದೇನೆ. ಅದೇ ಥರ ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹಾಕಿದ್ದೇನೆ, ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕಿದ್ದೇನೆ, ಸ್ವಲ್ಪ ಮೆಂತ್ಯಕಾಳು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ karibevu yele ಕೂಡ ಆ್ಯಡ್ ಮಾಡಿದ್ದೇನೆ. ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಆಮೇಲೆ ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಇದಿಷ್ಟು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್, ಓಕೆನಾ? ಸೊ ಇದು ಹುರ್ಕೊಂಡ್ಮೇಲೆ ಚೆನ್ನಾಗಿ ಪೇಸ್ಟ್ ಕೂಡ ಮಾಡಬೇಕು. ಇಲ್ಲಿ ನಾನು ಮೂರು ಟೊಮೆಟೊ ಮತ್ತು ಎರಡು ಹಸಿಮೆಣಸನ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಇವಾಗ ಇಲ್ಲಿ ಬೆಂದಿದೆ ನೋಡಿ, ದಾಲ್ ಚೆನ್ನಾಗಿ ಬೆಂದಿದೆ. ಈ ದಾಲಿಗೆ ನಾನು ಇದನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಟೊಮೆಟೊ ಮತ್ತು ಹಸಿಮೆಣಸು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿದ್ದೇನೆ. ಅದೇ ಥರ ನಾನು ಸಾಂಬಾರು ಪೌಡ್ರ್ ಏನು ಮಾಡ್ಕೊಂಡಿದ್ದೇನೆ ಅದನ್ನು ಇದಕ್ಕೆ ಆ್ಯಡ್ ಮಾಡಿದ್ದೇನೆ. ಸೊ ಸಾರಿ ಫ್ರೆಂಡ್ಸ್, ನಿಮಗೆ ಕರೆಕ್ಟಾಗಿ ತೋರಿಸೋಕ್ಕೆ ನನಗೆ ಆಗಲಿಲ್ಲ. ಸೊ ರೀಸನ್ ಏನಪ್ಪ ಅಂತೇಳಿದರೆ ನನ್ನ ಕ್ಯಾಮ್ರಾ ಸ್ಟ್ಯಾಂಡು ಒಂದು ಕಡೆ ಮುರಿದೋಯ್ತು.
ಸೊ ಹಾಗಾಗಿ ನಿಮಗೆ ಎಲ್ಲನೂ ಪರ್ಫೆಕ್ಟಾಗಿ ತೋರಿಸ್ಕೊಂಡು ಹೇಳೋಕ್ಕೆ ಆಗಲಿಲ್ಲ. ಸೊ ಅದಕ್ಕೋಸ್ಕರ ತುಂಬಾ ಸಾರಿ. ನಾನು ಜಸ್ಟ್ ನಿಮಗೆ ಮೇನ್ ಮೇಲೆ ಹೇಳ್ತಾ ಇದ್ದೇನೆ ಏನೇನು ಹಾಕಿದ್ದೇನೆ ಅಂತ ಹೇಳ್ಕೊಂಡು. ಸೊ ನಿಮಗೆಲ್ರಿಗೂ ಸ್ವಲ್ಪ ಅರ್ಥ ಆಗುತ್ತೆ ಅಂದ್ಕೋತೇನೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಸಾಂಬಾರು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ ಹೇಳ್ಕೊಂಡು. ಈ ಟೈಮಲ್ಲಿ ಅದರ ಉಪ್ಪು, ಹುಳಿ ಅಥವಾ ಸ್ವೀಟ್ ಏನಿದೆ ಅದನ್ನು ಕರೆಕ್ಟಾಗಿ ಪರ್ಫೆಕ್ಟಾಗಿ ನೋಡ್ಕೊಬಿಡಬೇಕು. ಸೊ ನೋಡಿದ ಮೇಲೆ ಚೆನ್ನಾಗಿ ಕುದಿದ್ರೆ ಸಾಕು. ಸೊ ಸಾಂಬಾರು ಏನಿದೆ ಅದು ಚೆನ್ನಾಗಿ ಪ್ರಿಪೇರ್ ಆಗಿದೆ ಅಂತ ಅರ್ಥ. ಸಾಂಬಾರು ಮಾಡೋಕ್ಕೆ ಮೇಯ್ನಾಗಿ ಬೇಕಾಗಿರೋದು kothombari soppu. ಬಟ್ kothombari soppu ಅಂಗಡಿಯಿಂದ ತಂದದಿಲ್ಲ, ನಮ್ಮ ಮನೆಯಲ್ಲೇ ಆಗುವಂಥ ಒಂದು kothombari soppu ಗಿಡ ಇದೆ. ಅದನ್ನು ನಿಮಗೆ ತೋರಿಸ್ತೇನೆ ಯಾವ ಥರ ಅಂತೇಳಿ. ಯಾರಿಗೆಲ್ಲ ಈ ಒಂದು kothombari ಸೊಪ್ಪಿನ ಪರಿಚಯ ಇದೆ ಅವ್ರು ಮಾತ್ರ ಇದು ಗೊತ್ತಿದ್ದರೆ ಹಾಕ್ಕೊಳ್ಳಿ. ಯಾರಿಗಾದರೂ ಈ ಗಿಡದ ಬಗ್ಗೆ ಗೊತ್ತಿದ್ದರೆ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಯೂಸ್ ಮಾಡಬೇಡಿ, ಓಕೆನಾ. ಇದು ಸೇಮ್ kothombari soppu ಯಾವ ಥರ ಸ್ಮೆಲ್ ಇದೆ ಅದೇ ಥರ ಇದೆ, ಬಟ್ ಎಲೆ ಮಾತ್ರ ಚೇಂಜ್ ಇದೆ, ಓಕೆನಾ. ಬಟ್ ನಿಮ್ಮ ಮನೆಯಲ್ಲೆಲ್ಲ ಈ ಥರ ಗಿಡ ನೆಟ್ಟರೆ ತುಂಬ ಯೂಸ್ ಆಗುತ್ತೆ. ಆದರೆ ತುಂಬ ಜನ ಹೇಳ್ತಾರೆ ಇದು ಸ್ವಲ್ಪ ಹೀಟ್ ಅಂತ ಹೇಳ್ಕೊಂಡು, ಜಾಸ್ತಿ ಯೂಸ್ ಮಾಡಿದರೆ ಇದು ಜಾಸ್ತಿ ಯೂಸ್ ಮಾಡಿದರೆ ಸ್ವಲ್ಪ ಹೀಟ್ ಅನಿಸುತ್ತೆ ಬಾಡಿಗೆ, ಅದಕ್ಕೆ ಇದು ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ. ಬಟ್ ಚೆನ್ನಾಗಿ ಸ್ಮೆಲ್ ಕೊಡುತ್ತೆ. ಅದೇ ಥರ ಸೇಮ್ kothombari soppu ಯಾವ ಥರ ಇದೆ ಅದೇ ಥರ ಟೇಸ್ಟು, ಬೇರೆ ಯಾವ ಡಿಫ್ರೆಂಟು ಬರಲ್ಲ ಇದರಲ್ಲಿ. ನಮ್ಮ ತೋಟದಲ್ಲಿ ಮೊದಲು ತುಂಬ ಇತ್ತು, ಇವಾಗ ಸ್ವಲ್ಪ ಅಳಿದೋಗಿದೆ. ಅಂದರೆ ನಾವು ಒಂದು ಕಡೆ ಆದರೆ ಸಾಕು ರಾಶಿ ಆಗುತ್ತೆ ಇದು ಗಿಡ. ನೋಡ್ತಾ ಇದ್ರಲ್ಲ, ಇದೆ ಇದನ್ನೇ kothombari ಸೊಪ್ಪಿನ ಎಲೆ ಅಂತ ಹೇಳ್ತಾರೆ. ಸೇಮ್ ನಿಮ್ಮ kothombari soppu ಏನಿದೆ ಅದೇ ಥರ ಸ್ಮೆಲ್ ಇದೆ ಇದು, ಈ ಚೂರು ಚೇಂಜ್ ಇಲ್ಲ. ಬಟ್ ಇದು ಹಾಕೋದಾದರೆ ಈ ಥರ ಚಿಗುರು ಬರುತ್ತಲ್ಲ, ಚಿಗುರು ಎಲೆ ತುಂಬ ಸ್ಮೂತ್ ಇರುತ್ತೆ, ಈ ಎಲೆ ಯೂಸ್ ಮಾಡಬೇಕು. ನಿಮಗೆ kothombari soppu ಇಲ್ಲದಿದ್ದರೆ ಅರ್ಜೆಂಟಿಗೆ ಈ ಗಿಡ ತುಂಬಾ ಯೂಸ್ ಆಗುತ್ತೆ. ಸೊ ಇವಾಗ ಇದನ್ನೇ ಕಿತ್ಕೊಂಡ್ಬಿಟ್ಟು ಇವತ್ತು ಹಾಕ್ತಾ ಇದ್ದೇನೆ ಸಾಂಬಾರಿಗೆ. ಇದು ಕಿತ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಬೇಕು. ಈ ಥರ ಎಲೆ ಬರುತ್ತೆ, ನೋಡ್ತಾ ಇದ್ರಲ್ಲ ನೋಡ್ತಾ ಇದ್ರಲ್ಲ ಈ ಥರ ಎಲೆ ಇದೆ, ಸರಿಯಾಗಿ ಕಾಣ್ತಾ ಇದೆಯಲ್ಲ ನಿಮಗೆ. ಸೊ ಸೇಮ್ kothombari soppu ಹೇಗಿದೆ ಅದೇ ಥರ ಬರುತ್ತೆ ಟೇಸ್ಟು. ಇದನ್ನು ಕಿತ್ಬಿಟ್ಟು ಚೆನ್ನಾಗಿ ತೊಳಿಬೇಕು, ವಾಶ್ ಮಾಡಬೇಕು. ಅದು ಎಲೆ ಕೀಳುವಾಗ ಎಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ ನೋಡಿ. ಸೇಮ್ kothombari soppu ಯಾವ ಥರ ಸ್ಮೆಲ್ ಬರುತ್ತೆ ಅದೇ ಥರ ಸ್ಮೆಲ್ ಬರುತ್ತೆ ಎಲೆ ಕೀಳುವಾಗ. ತುಂಬ ಚೆನ್ನಾಗಾಗುತ್ತೆ ಇದು ಮನೆಯಲ್ಲಿ ನೆಟ್ಟರೆ. ನೋಡಿದ್ರಲ್ಲ, ಇಷ್ಟು ಕಿತ್ಕೊಂಡು ಬಂದಿದ್ದೇನೆ, ಸಾಕು, ಇದು ಚೆನ್ನಾಗಾಗುತ್ತೆ. ಹಳ್ಳಿ ಸೈಡಲ್ಲಿ ಏನಾದರೂ ಒಂದು ಸಿಗುತ್ತೆ, ಹೆಲ್ಪ್ ಆಗುತ್ತೆ. ಏನು ಅದಿಲ್ಲ ಇದಿಲ್ಲ ತರಬೇಕಂತೇಳಿ ಟೆನ್ಷನ್ ಇಲ್ಲ. ಬಟ್ ಏನಾದರೂ ಒಂದಿದ್ದರೆ ಸೊ ಪಟ ಪಟ ಅಂತ ಹೇಳ್ಕೊಂಡು ಅಡುಗೆ ಮಾಡಿಬಿಡ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಫೈನಲ್ ಆಗಿ ಇವಾಗ ನಾನು ಏನು kothombari soppu ತಗೊಂಬಂದಿದ್ದೇನೆ ಅದನ್ನು ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೇನೆ. ಸೊ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಈ ಥರ ಲಾಸ್ಟಿಗೆ ಒಗ್ಗರಣೆ ಹಾಕೋಕೆ ನಾನಿಲ್ಲಿ ಸ್ವಲ್ಪ ಎಣ್ಣೆ, ಹಾಗೆ ಸ್ವಲ್ಪ ಸಾಸಿವೆ ಮತ್ತು karibevu yele, ಆಮೇಲೆ ಒಂದು ಬ್ಯಾಡಗಿ ಮೆಣಸು ಹಾಕಿಬಿಟ್ಟು ಒಗ್ಗರಣೆ ಹಾಕಿದ್ದೇನೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ. ಈ ಥರ ಈ ಸಾಂಬಾರಿಗೆ ಫಿಶ್ ಫ್ರೈ ಕೂಡ ರೆಡಿ ಆಗ್ತಾ ಇದೆ.
ಹ್ಮ್.
ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೇನೆ.
ಫಿಶ್ ಫ್ರೈ ಕಾಂತಿ ಆಯಿಲ್.
ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ. So bye bye.